ಎಲ್ಲರಿಗೂ ನಮ್ಮ DrKrushika YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ತಿಳಿಸ್ಕೊಡ್ತಾ ಇದೀವಿ ಅಂತಂದ್ರೆ, ಕಾಫಿ ಗಿಡಕ್ಕೆ ಮಳೆಗಾಲದಲ್ಲಿ ಸೊ ಅತಿ ಹೆಚ್ಚು ಮಳೆ ಆದಾಗ ನಿಮಗೆ ಏನು ಕೊಳೆ ರೋಗ ಆಗಲಿ ಅಥವಾ ಬ್ರೌನ್ ಸ್ಪಾಟ್ ಆಗಲಿ, ಬ್ಲ್ಯಾಕ್ ಸ್ಪಾಟ್ ಆಗಲಿ, ಈ ಥರ ಕಾಯಿಲೆಗಳು ಬರುತ್ತೆ. ಆ ಥರ ಕಾಯಿಲೆನ ಕಂಟ್ರೋಲ್ ಮಾಡೋದು ಹೇಗೆ, ಪ್ರಿಕಾಷನ್ ಆಗಿ ಏನೇನು ಮಾಡ್ಕೋಬೇಕು, ಇದ್ರ ಬಗ್ಗೆ ನಾವು ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀವಿ. ಇನ್ನೂ ಯಾರು ನಮ್ಮ DrKrushika YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಬನ್ನಿ, ಏನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಏನಾಗುತ್ತೆ, ಸೊ ಮಳೆಗಾಲ ಶುರು ಆದ್ಮೇಲೆ ಸೊ ನಿಮಗೆ ಅಂದ್ರೆ ಅಕಸ್ಮಾತ್ ಏನಾದ್ರು ಒಂದು ವೀಕ್ ಕಂಟಿನ್ಯೂಸ್ ನಿಮಗೆ ಹೆಚ್ಚು ಮಳೆ ಬಂತು ಅಂತಂದ್ರೆ ಸೊ ನಿಮಗೆ ಕಾಫಿ ಗಿಡದಲ್ಲಿ ಬ್ರೌನ್ ಸ್ಪಾಟ್ ಅನ್ನೋ ಒಂದು ಕಾಯಿಲೆ ಕಾಣುತ್ತೆ. ಸೊ ನೋಡ್ಬೋದು ನೀವು ಇಲ್ಲಿ ಬ್ರೌನ್ ಸ್ಪಾಟ್ ಅಂದ್ರೆ ಹೇಗೆ ಅಂತಂದ್ರೆ, ಮಧ್ಯದಲ್ಲಿ ಬ್ರೌನ್ ಆಗಿ ಒಂದು ರೌಂಡ್ ತರ ಇದಿರುತ್ತೆ, ಅದ್ರ ಸುತ್ತಲೂ ನಿಮಗೆ ಬ್ಲ್ಯಾಕ್ ಕಲರ್ ಅಲ್ಲಿ ನಿಮಗೆ ಒಂದು ಡಾಟ್ ತರ ಬರುತ್ತೆ ಒಂದು ಎಲೆ ಮೇಲೆ. ಆ ಒಂದು ಡಾಟ್ ನಿಮಗೆ ಒಂದು ಎಲೆ ಮೇಲೆ ಬಂತು ಅಂದ್ರೆ ಆ ಎಲೆ ನಿಮಗೆ ಕಂಪ್ಲೀಟ್ ಆಗಿ ಡ್ರಾಪ್ ಆಗಿ ಹೋಗುತ್ತೆ. ಸೊ ಇದು ಈ ಸುತ್ತಮುತ್ತ ಸೋಮವಾರಪೇಟೆ, ಶನಿವಾರ ಸಂತೆ, ಕೊಡ್ಲಿಪೇಟೆ ಈ ರೀಜನ್ ಸ್ವಲ್ಪ ಜಾಸ್ತಿ ಇದೆ ಈ ಕಾಯಿಲೆ. ಕಂಟಿನ್ಯೂಸ್ ಆಗಿ ಅಂದ್ರೆ ಕಳೆದ ವರ್ಷದ 3-4 ವರ್ಷದಿಂದನೂ ಈ ಕಾಯಿಲೆ ಇದೆ. ಸೊ ಈ ವರ್ಷ ಮತ್ತೆ ಹೋದ ವರ್ಷ ಸ್ವಲ್ಪ ಜಾಸ್ತಿ ಇತ್ತು. ಸೊ ಮಳೆ ಯಾವಾಗ ಕಂಟಿನ್ಯೂಸ್ ನಿಮಗೆ 15 ಡೇಸ್ 20 ಡೇಸ್ ಈ ಥರ ಆಗುತ್ತೆ, ಆ ಟೈಮಲ್ಲಿ ನಿಮಗೆ ಈ ಮಳೆ ತುಂಬಾ, ಈ ಕಾಯಿಲೆ ತುಂಬಾ ಜಾಸ್ತಿ ಆಗುತ್ತೆ. ಸೊ ಈ ಕಾಯಿಲೆ ಬಂದ ಮೇಲೆ ಏನ್ ಮಾಡ್ಕೋಬಹುದು, ಬರೋಕ್ಕಿಂತ ಬರ್ದೇನೆ ಹೇಗೆ ಕಾಯಿಲೆ ಬರ್ದೇ ಇರೋ ಥರ ಯಾವ ಯಾವ ರೀತಿ ಮಾಡ್ಕೋಬಹುದು, ಬಂದ ಮೇಲೆ ಏನ್ ಮಾಡ್ಬೋದು ಅನ್ನೋದು ನಾನು ವಿಡಿಯೋ ತಿಳಿಸ್ಕೊಡ್ತೀನಿ. ಸೊ ಬಂದ ಮೇಲೆ ಏನ್ ಮಾಡ್ತೀರಾ ಅಂತಂದ್ರೆ, ನಾವೀಗ ಏನ್ ಮಾಡ್ತಾ ಇದೀವಿ, ಎಪಿಕ್ನ ಸ್ಪ್ರೇ ಮಾಡ್ತಾ ಇದೀವಿ. ಅಂದ್ರೆ ಟಾಟಾದವ್ರದ್ದು ಇದು ಎಪಿಕ್ ಬಂದು. ಸೊ ನೋಡ್ಬೋದು ನೀವು, ಒಂದು ಪ್ಯಾಕೆಟ್ ಬರುತ್ತೆ, ಒಂದು ಪ್ಯಾಕೆಟ್ ಬಂದು ನಿಮಗೆ ಒಂದು 30 ಗ್ರಾಮ್ ಬರುತ್ತೆ, ಒಂದು ಡ್ರಮ್ಮಿಗೆ ಹಾಕುವಂಥದ್ದು ಪ್ಯಾಕೆಟ್ ಇದು. ಸೊ ಅದ್ರ ಜೊತೆಗೆ ನಾವು ಗಮ್ಮು ಕೂಡ ಹಾಕೊಳ್ತಾ ಇದೀವಿ. ಗಮ್ಮು ಬಂದು ಟಾಟಾದವ್ರದ್ದೇ ಗಮ್ ಇದೆ, ಅದನ್ನು ಕೂಡ ಹಾಕೊಳ್ತಾ ಇದೀವಿ. ಸೊ ಈ ಎಪಿಕ್ ಏನ್ ಮಾಡುತ್ತೆ ಅಂತಂದ್ರೆ, ಎಪಿಕ್ ಅಲ್ಲಿ ನಿಮಗೆ ಬಂದು ಏನಿರೋದಂದ್ರೆ ಹೆಕ್ಸಾಕೊನೋಜಲ್ 75% WG ಇದೆ. ಅದೇ ನಿಮಗೆ ಟಾಟಾದವ್ರದ್ದೇ ಕಾಂಟಾಫ್ ಇದೆ. ಕಾಂಟಾಫ್ ಅಲ್ಲಿ ಏನ್ ಬರುತ್ತೆ ನಿಮಗೆ 75% SC ಬರುತ್ತೆ. ಸೊ ಕಾಂಟಾಫ್ ಬಂದು ನಿಮಗೆ ಚುಕ್ಕಿ ರೋಗಕ್ಕೆ ಮತ್ತೆ ಸ್ವಲ್ಪ ಕೊಳೆ ರೋಗಕ್ಕೆ ನಿಮಗೆ ಕಂಟ್ರೋಲ್ ಬರುತ್ತೆ. ಕೊಳೆ ರೋಗ ಆಲ್ಮೋಸ್ಟ್ ಬರಲ್ಲ, ಚುಕ್ಕಿ ರೋಗ ಮತ್ತೆ ನಿಮಗೆ ಕಾಂಟಾಫ್ ಹೇಳಿ ಮಾಡಿಸಿದ್ದು 70 ಹೆಕ್ಸಾಕೊನೋಜಲ್ 5% EC ಅವ್ರ SC something ಬರುತ್ತೆ. ಅಂದ್ರೆ ಇದು ಎಪಿಕ್ ಅವರೇ ಬಿಟ್ಟಿರೋದು, ಟಾಟಾದವರೇ ಬಿಟ್ಟಿರೋದು. ಸೊ ಇದು ಏನ್ ಮಾಡುತ್ತೆ ಅಂತ ಇವರು ಹೇಳಿರೋದು, ಬ್ಲ್ಯಾಕ್ ಸ್ಪಾಟು ಮತ್ತೆ ಏನು ಬ್ರೌನ್ ಸ್ಪಾಟ್ ಇದೆಯಲ್ಲ ಅದಕ್ಕೆ ಮತ್ತೆ ಸ್ವಲ್ಪ ಕೊಳೆ ರೋಗಕ್ಕೆ ಕಂಟ್ರೋಲ್ ಮಾಡುತ್ತೆ ಅಂತ ಇವರು ಹೇಳಿರೋದು. ಸೊ ಹಾಗಾಗಿ ಎಪಿಕ್ನ ಸ್ಪ್ರೇ ಮಾಡಿದೀವಿ. ಎಪಿಕ್ ಸ್ಪ್ರೇ ಮಾಡಿದ್ಮೇಲೆ ನಿಮಗೆ ಏನಾಗುತ್ತೆ ಅಂದ್ರೆ, ಎಪಿಕ್ ಸ್ಪ್ರೇ ಮಾಡಿದ್ಮೇಲೆ ಸೊ ನಿಮಗೆ ಇದು ಒಂದು ವಿತಿನ್ 1 ವೀಕ್ ಒಳಗಡೆ ನೀವು ಎಪಿಕ್ ಸ್ಪ್ರೇ ಮಾಡಾದ್ಮೇಲೆ ಬೋರ್ಡೋ ಸ್ಪ್ರೇ ಮಾಡ್ಕೋಬೇಕು. ಏನಕ್ಕೆ ಅಂದ್ರೆ ಎಪಿಕ್ ಬಂದು ಒಂದು ಆಂಟಿಬಯೋಟಿಕ್ ತರ. ಸೊ ನಿಮಗೆ ಆಲ್ರೆಡಿ ಕಾಯಿಲೆ ಬಂದಿದೆ, ಆ ಕಾಯಿಲೆ ನಿಮಗೆ ತಡೆಗಟ್ಟುತ್ತೆ. ಈಗ ಹೇಗೆ ಮನುಷ್ಯಗೆ ಜ್ವರ ಬಂದಾಗ ಆಂಟಿಬಯೋಟಿಕ್ ಕೊಡ್ತಾರೋ ಆ ಥರ. ಸೊ ನಾವು ಜ್ವರ ಬರ್ದೇ ಇರೋ ಥರ ನೋಡ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅದು ಮುಂದೆ ಹೇಳ್ಕೊಡ್ತೀನಿ. ಸೊ ಈಗ ಆಂಟಿಬಯೋಟಿಕ್ ಎಪಿಕ್ ಆದ್ಮೇಲೆ ಸೊ ವಿತಿನ್ ಒನ್ ವೀಕ್ ಒಳಗೆ ಬೋರ್ಡೋ ಮಾಡ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ, ಆಂಟಿಬಯೋಟಿಕ್ ಕಾಯಿಲೆ ನಿಲ್ಸುತ್ತೆ ನಿಮಗೆ. ಆದ್ರೆ ಅದನ್ನ ಮತ್ತೆ ಹೆಚ್ಚಿಸಬಾರ್ದು ಅಂತ ನೀವು ಬೋರ್ಡೋ ಮಾಡ್ಕೋಬೇಕಾಗುತ್ತೆ. ಸೊ ಬೋರ್ಡೋ ಮಾಡ್ಕೊಂಡ್ರೆ ನಿಮ್ಗೆ ಏನು ಮುಂದೆ ಏನು ಕಾಯಿಲೆ ಸ್ಪ್ರೆಡ್ ಆಗೋದು ಅದು ನಿಮ್ಗೆ ತಡೆಗಟ್ಟುತ್ತೆ. ಅಂದ್ರೆ ಮುಂದಕ್ಕೆ ಸ್ಪ್ರೆಡ್ ಆಗೋಂಥದ್ದು ಕಾಯಿಲೆ ತಡೆಗಟ್ಟುತ್ತೆ. ಹಾಗಾಗಿ ಎಪಿಕ್ನ ಮಾಡ್ಕೊಂಡು ವಿತಿನ್ 1 ವೀಕ್ ಒಳಗಡೆ ಬೋರ್ಡೋ ಮಾಡ್ಕೊಂಡ್ರೆ ನಿಮ್ಗೆ ಕಾಯಿಲೆ ಕಂಪ್ಲೀಟ್ ಸ್ಟಾಪ್ ಆಗುತ್ತೆ. ಜೊತೆಗೆ ಇದನ್ನು ಪ್ರತಿ ವರ್ಷ ಕೂಡ ಫಾಲೋ ಮಾಡ್ಕೋಬೇಕಾಗತ್ತೆ. ಇಲ್ಲ ಈ ವರ್ಷಕ್ಕೆ ಮಾತ್ರ ಇದೆ, ಮುಂದಿನ ವರ್ಷಕ್ಕೆ ಬರಲ್ಲ ಅಂತ ಹೇಳಕ್ಕಾಗಲ್ಲ. ಆ ಒಂದು ಸ್ಪಾಟ್ ನಿಮ್ಗೆ ಏನಿರುತ್ತೆ ಆ ಗಿಡದಲ್ಲೇ ಇದ್ರೆ ನಿಮ್ಗೆ ಅದು ಮುಂದಿನ ವರ್ಷ ಕೂಡ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ, ಶೀತ ಮಣ್ಣಲ್ಲಿ ಜಾಸ್ತಿ ಇದ್ದಾಗ. ಸೊ ಇದನ್ನ ಬರ್ದೇ ಇರೋ ತರ ತಡೆಗಟ್ಕೊಳ್ಳೋದು ಹೇಗೆ ಅಂತಂದ್ರೆ, ಸೊ ಏನು ಮೆಣಸಿಗೆ ಯಾವ ಟೈಮಲ್ಲಿ ಬೋರ್ಡೋ ಮಾಡ್ಕೊಳ್ತಿರಲ್ಲ, ಜೂನ್ ಟೈಮಲ್ಲಿ ಸ್ಟಾರ್ಟಿಂಗಲ್ಲಿ, ಅದೇ ರೀತಿ ಇದಕ್ಕೂ ಕೂಡ ಕಾಫಿ ಗಿಡಕ್ಕೆ 2 ಕೆಜಿ ಸುಣ್ಣ, 2 ಕೆಜಿ ಮೈಲ್ತುತ್ತು ಹಾಕೊಂಡು ಬೋರ್ಡೋ ಮಾಡ್ಕೊಂಡ್ರೆ ಸೊ ನಿಮಗೆ ಈ ಎಪಿಕ್ ಏನು ಸಾರಿ ಈ ಬ್ರೌನ್ ಸ್ಪಾಟ್ ಕಾಯಿಲೆ ನಿಮಗೆ ಬರೋದು ತುಂಬ ಕಡಿಮೆ ಆಗುತ್ತೆ. ಸೊ ಯಾಕಂದ್ರೆ ಅದು ಕೂಡ ಒಂದು 45 ಡೇಸ್ ಪ್ರೊಟೆಕ್ಷನ್ ಕೊಡುತ್ತೆ. ಪ್ರೊಟೆಕ್ಷನ್ ಆದ್ಮೇಲೆ ನಿಮಗೆ ಅದ್ರ ಮೇಲೆ ನಿಮ್ಗೆ ಮತ್ತೆ ಕಾಯಿಲೆ ಬರುತ್ತೆ ಅಂದ್ರೆ ಕಷ್ಟ. ಏನಕ್ಕೆ ಅಂದ್ರೆ ಪ್ರೊಟೆಕ್ಷನ್ ಇರೋದ್ರಿಂದ ಸೊ ನಿಮಗೆ ಏನು ಹೆವಿ ತುಂಬಾ ಮಳೆ ಆಯಿತು, ಗಿಡದಲ್ಲಿ ಬಡ್ಡೆ ತುಂಬಾ ನೀರಿದೆ ಅಂದಾಗ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಏನು ಮಾಡ್ಕೋಬೇಕು ಅಂದ್ರೆ ಗಿಡದ ಮೇಲೆ ಇರುವಂಥ ಸೊಪ್ಪು ಸೆದೆಗಳು ಏನೇನು ಕಾಣ್ತಾ ಇಲ್ಲ, ಸಿಲ್ವರ್ ಮರ ಸೊಪ್ಪುಗಳು, ಸೊ ಈ ಮೇಲ್ಗಡೆ ಹಾಲ್ವಾಣ ಸೊಪ್ಪುಗಳೆಲ್ಲ ಕರ್ಗಿ ಕರ್ಗಿ ಬೀಳುತ್ತಲ್ಲ, ಅದನ್ನು ತಕ್ಕೋಬೇಕು. ಜೊತೆಗೆ ಈ ಕಾಯಿಲೆ ಬ್ರೌನ್ ಸ್ಪಾಟಿನ ಕಾಯಿಲೆ ಬಂದ್ರೆ ನಿಮ್ಗೆ ಏನಾಗುತ್ತೆ, ಎಲೆ ಜೊತೆಗೆ ಏನು ಕಾಯಿಗಳಿರುತ್ತಲ್ಲ ಕಾಯಿನೂ ಕೂಡ ಸಮೇತ ಕೊಳಸ್ಕೊಂಡು ಉದುರೋಗುತ್ತೆ. ಸೊ ಹಾಗಾಗಿ ನಿಮಗೆ ಉದುರೋದ್ಮೇಲೆ ಸೊ ನಿಮಗೆ ಮುಂದಿನ ವರ್ಷಕ್ಕೆ ಆ ಗಿಡ ಏನಾಗುತ್ತೆ, ಆ ಬ್ರಾಂಚಸ್ ಇರೋ ಎಲೆ ಎಲ್ಲ ಉದುರೋಗಿ ಆ ಗಿಡ ಬರಲು ಬಂದ್ಬಿಡುತ್ತೆ, ಅಂದ್ರೆ ಕಡ್ಡಿ ಆಗ್ಬಿಡುತ್ತೆ. ಸೊ ಮುಂದಿನ ವರ್ಷದ ಫಸಲು ಕೂಡ ಹಾಳಾಗುತ್ತೆ, ಜೊತೆಗೆ ಈ ವರ್ಷ ಬಂದಿರೋ ಫಸಲು ಕೂಡ ಹಾಳಾಗುತ್ತೆ ಅದು ಕಾಯಿಲೆ ಬಂದ್ರೆ. ಸೊ ಹಾಗಾಗಿ ಪ್ರಿಕಾಷನ್ ಆಗಿ ಏನು ಮಾಡ್ಕೋಬೇಕು, ಬೋರ್ಡೋ ಮಾಡ್ಕೊಳ್ಳಿ. ಮತ್ತೆ ಮಳೆಗಾಲದಲ್ಲಿ ಏನು ನೀಟಾಗಿ ಗಿಡದ ಬೆಳೆ ನೀಟಾಗಿ ಎಲ್ಲ ಬಿಡಿಸ್ಕೋಬೇಕು. ಏನು ಹಳೆ ಎಲೆಗಳು, ಕಾಫಿ ಗಿಡ ಅಥವಾ ಕಾಯಿಲೆ ಬಂದಿರೋ ಎಲೆಗಳು, ಈ ಬ್ರೌನ್ ಸ್ಪಾಟ್ ಬಂದಿರೋ ಎಲೆಗಳು ಏನು ಬಿದ್ದಿರುತ್ತೆ ಅದನ್ನೆಲ್ಲ ನೀಟಾಗಿ ತಕೊಂಡು ನೀಟ್ ಮಾಡ್ಕೋಬೇಕು ಕಾಯಿಲೆ ಗಿಡದ ಬಡ್ಡೆ. ಮತ್ತೆ ಏನು ಮೇಲ್ಗಡೆ ಎಲೆ ಕೂತಿರುತ್ತೆ ಆ ಎಲೆಗಳೆಲ್ಲ ನೀಟಾಗಿ ಮಾಡ್ಕೊಂಡು ಕಾಫಿ ಗಿಡಕ್ಕೆ ನೀಟಾಗಿ ಜಾಗ ಮಾಡ್ಕೊಡ್ಬೇಕು, ಎಲ್ಲೂ ಕೂಡ ಶೀತ ಆಗದೆ ಇರೋ ಥರ. ಜೊತೆಗೆ ಹಳೆ ಎಲೆಗಳು ಅಥವಾ ಕೊಳ್ತಿರೋ ಎಲೆಗಳು ಅದ್ರ ಮೇಲೆ ಬೀಳದೆ ಇರೋ ಥರ ನೋಡ್ಕೋಬೇಕಾಗುತ್ತೆ. ಎಲೆಗಳನ್ನು ಸಾಮಾನ್ಯ ತೋಟದಲ್ಲಿ ಬಿದ್ದೇ ಬೀಳುತ್ತೆ. ನಿಮ್ಮ ಮಾಮೂಲಿ ಏನು ಮಳೆಗಾಲದಲ್ಲಿ ಚಿಗುರು ಮಾಡಿಸ್ತಿರಲ್ಲ ಆ ಟೈಮಲ್ಲಿ ಗಿಡಗಳನ್ನ ನೀಟಾಗಿ ಬಿಡಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದನ್ನ ಮಾಡ್ಕೊಂಡು ಈ ಥರ ಮಾಡಿದ್ರೆ ಪ್ರಿಕಾಷನ್ ಆಗಿ ನಾನು ಹೇಳ್ತಿರೋದು, ಇದೆಲ್ಲ ಬೋರ್ಡೋ ಮಾಡ್ಕೊಂಡು ಈ ಥರ ಮಾಡ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಒಂದು 75 to 80% ಈ ಕಾಯಿಲೆಗಳು ಬರೋದು ಕಂಟ್ರೋಲ್ ಆಗುತ್ತೆ. ಈ ತೋಟಕ್ಕೆ ಇಲ್ಲಿ ಎಪಿಕ್ ಸ್ಪ್ರೇ ಮಾಡಿಲ್ಲ. ಏನಕ್ಕೆ ಅಂತಂದ್ರೆ ಇಲ್ಲಿ ಫಸ್ಟ್ ನಾವು ಬೋರ್ಡೋಸ್ 1.5 ತಿಂಗಳು ಮುಂಚೆ ಜೂನ್ ಟೈಮಲ್ಲಿ 2 ಕೆಜಿ ಸುಣ್ಣ 2 ಕೆಜಿ ಮೈಲ್ತು ತಕ್ಕಿ ಬೋರ್ಡೋ ಸ್ಪ್ರೇ ಮಾಡಿದ್ವಿ. ಬೋರ್ಡೋ ಸ್ಪ್ರೇ ಮಾಡಿ ನೋಡಿ ಇಲ್ಲಿ ಎಲ್ಲೂ ಕೂಡ ಎಪಿಕಿನ ಕಾಯಿಲೆ ಬಂದು ಎಲ್ಲೂ ಕೂಡ ಹಣ್ಣು ಏನು ಕಾಯಿ ಡ್ರಾಪ್ ಆಗಿರೋದಾಗ್ಲಿ ಎಲೆ ಡ್ರಾಪ್ ಆಗಿರೋದಾಗ್ಲಿ ಇಲ್ಲ ಈ ತೋಟ ಪರ್ಟಿಕ್ಯುಲರ್ ಈ ತೋಟದಲ್ಲಿ. ಸೊ ಬೇರೆ ಕಡೆ ಬಂದಿರೋದ್ರಿಂದ ಆ ತೋಟದಲ್ಲಿ ಅಲ್ಲಿ ಮಾಡೋಕ್ಕಾಗಲಿಲ್ಲ, ಬೋರ್ಡೋ ಬಂದಿರೋದ್ರಿಂದ ಅಲ್ಲಿಗೆ ಎಪಿಕ್ ಸ್ಪ್ರೇ ಮಾಡಿ ಮತ್ತೆ ಒಂದು ವೀಕ್ ಒಳಗೆ ಬೋರ್ಡೋ ಸ್ಪ್ರೇ ಮಾಡ್ಕೋಬೇಕು. ಹಾಗಾಗಿ ನೋಡಿ ಈ ತೋಟದಲ್ಲಿ ಎಲ್ಲೂ ಕೂಡ ಬಂದಿಲ್ಲ. ಹಾಗಾಗಿ ನೀವು ಪ್ರಿಕಾಷನ್ ಆಗಿ ಏನು ಮಾಡ್ಕೋಬೇಕು ಅಂದ್ರೆ ಜೂನ್ ಟೈಮಲ್ಲಿ ಬೋರ್ಡೋ ಸ್ಪ್ರೇ ಮಾಡ್ಕೊಂಡ್ರೆ ಬೆಸ್ಟ್. ನಿಮಗೆ ಕೊಳೆ ರೋಗನು ಬೋರ್ಡೋ ನಿಮಗೆ ಎಲ್ಲದಕ್ಕೂ ಕೂಡ ಹೇಳಿ ಮಾಡಿಸಿದ್ದು, ಮೆಣಸಿಗಾಗ್ಲಿ ಕಾಫಿ ಗಿಡಕ್ಕಾಗ್ಲಿ. ಸೊ ನಿಮ್ಗೆ ಯಾವುದೇ ಕಾಯಿಲೆನೂ ಕೂಡ ಬರೋದಕ್ಕೆ ಬಿಡೋದಿಲ್ಲ ಬೋರ್ಡೋ ಮಾಡಿದ್ರೆ, ವಿತ್ 2 ಕೆಜಿ 2 ಕೆಜಿ ಮಾಡ್ಕೊಂಡ್ರೆ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಸೊ ನಿಮಗೆ ಏನು ಕಾಫಿ ಗಿಡದ ಕಾಯಿಲೆ ಬರೋ ತಡೆಗಟ್ಕೋಬೋದು ಅಂತ ಹೇಳಿದ್ರೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ಸೊ ವಿಡಿಯೋ ನೋಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರು ನಮ್ಮ ವಿಡಿಯೋ ನೋಡಿಲ್ಲ ಅಥವಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.